Sir, ಯಾರ್ದ ವಾಯ್ಸು?
ಸಿಂಪಲ್ ಸುನಿ ಸಿಂಪಲ್ ಸುನಿ ಅಂತ ಹೇಳಿದ್ರೆ ಆಕ್ಚುಲಿ ಅದು ಸಿಂಪಲ್ ಅಲ್ಲ, ಕಾಂಪ್ಲಿಕೇಟೆಡ್ ಸುನಿ. Because ಕಥೆ ಮಾಡೋ ರೀತಿ ಇರ್ಬೋದು, ಅದನ್ನ ಪ್ರೆಸೆಂಟೇಷನ್ ಮಾಡೋ ರೀತಿ ಇರ್ಬೋದು, ಬಟ್ ಸುನಿ ಹೇಳ್ಬೇಕಾದ್ರೆ ಸಿಂಪಲ್ ಆಗಿ ಹೇಳ್ತಾರೆ ಅಷ್ಟೇ. ಈ ಸಿನಿಮಾನು ಒಂದು ವಿಭಿನ್ನ ರೀತಿಲಿ ಇರುತ್ತೆ ಅಂತ ನನ್ನ ಒಂದು ಭಾವನೆ. Because ಸುನಿಯ ಡೈಲಾಗ್ ಸ್ಕಿಲ್ಸ್ ಇದೆಯಲ್ಲ, ರೈಟಿಂಗ್ ಸ್ಕಿಲ್, ಅದಕ್ಕೆ ನಾನು ದೊಡ್ಡ ಫ್ಯಾನ್. ಮೇರು ನಟನ ಮೊಮ್ಮಗ, ಅವರ ತೊಡೆ ಮೇಲೆ ಬೆಳೆದಿದ್ದಾರೆ. ಅವ್ರ ಜೊತೆ ಹತ್ರದಿಂದ ನೋಡಿರೋ ನೋಡೋ ಅದೃಷ್ಟ, ಅವ್ರ ಮಾತುಗಳು ಕೇಳಿದ್ದ ಅದೃಷ್ಟ. ಹ್ಯಾಟ್ರಿಕ್ ಹೀರೋ ಶಿವಣ್ಣನಂತಹ ಮ ದೊಡ್ಡಪ್ಪ, ಪವರ್ ಸ್ಟಾರ್ ಪುನೀತ್ ಅಂತಹ ಚಿಕ್ಕಪ್ಪ, ಇಷ್ಟೆಲ್ಲ ಇದ್ರೂ ಕೂಡ ವಿನಯ್ ಒಂದು ಆ್ಯಕ್ಚುಲಿ ಸಿಂಪಲ್ ಅನ್ನೋ ಪದ ಸುನಿಗಿಂತ ವಿನಯ್ಗೆ ಸೊ ವೆರಿ ಸಿಂಪಲ್, ಆರಾಮಾಗಿರ್ತಾರೆ, ಯಾವುದನ್ನು ತಲೆಯಲ್ಲಿ ಇಟ್ಕೊಂಡು ಓಡಾಡಲ್ಲ ಭಾರವಾಗಿ. ಸೊ ಒಳ್ಳೇದಾಗಲಿ ವಿನಯ್ ಅವರೇ, ನಿಮಗೆ ದೊಡ್ಡ ಈ ಸಿನಿಮಾ ದೊಡ್ಡ ದೊಡ್ಡ ಯಶಸ್ಸನ್ನ ಕೊಡಲಿ. ಈಗ ರೆಕಾರ್ಡ್ಸ್ ರೆಕಾರ್ಡ್ಸ್ ಅಂತ ಏನು ಹೇಳ್ತೀವಿ, ಆ ರೆಕಾರ್ಡ್ಸ್ನೆಲ್ಲ ಮೀರಿ ಈ ಸಿನಿಮಾ ಆಗಲಿ.
ಈ ಸಲ ಫೈಟ್ ಇಲ್ಲ, ಬರೀ ಪ್ರೀತಿ. ಸೊ ಈ ಸಲ ಒಂದು ಸರಳ ಪ್ರೇಮ ಕಥೆ ನೋಡಿ, ನೆಕ್ಸ್ಟ್ ಆಕ್ಷನ್ ಮೂವಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಅತಿಶಯ್ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ. ಸೊ ಅತಿಶಯ್ ಆಮೇಲೆ ಇಡೀ ಫ್ಯಾಮಿಲಿ ಚಿಕ್ಕಪೇಟೆಯಲ್ಲಿ ಸ್ಟೇ ಮಾಡ್ತಿರ್ತಾರೆ. ಅವ್ರ ಫ್ಯಾಮಿಲಿಯಲ್ಲಿ ನಡೆಯೋ ಒಂದು ಕಥೆನ ಸುನಿ ಅವರು ತುಂಬಾ ಸರಳವಾಗಿ ಹೇಳಿದ್ದಾರೆ. ಸೊ ಅದನ್ನ ನೋಡಕ್ಕೆ ಎಲ್ಲರೂ ಫೆಬ್ರವರಿ ಏತ್ ಚಿತ್ರಮಂದಿರಕ್ಕೆ ಬಂದು ನೋಡಿ.
ನಮ್ಮ ವಿನಯ್ ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ, ಇದಕ್ಕೂ ಮುಂಚೆ ಒಂಬತ್ತು ಮೂವಿಗೂ ನನಗೆ ಸಿಂಪಲ್ ಸುನಿ ಸಿಂಪಲ್ ಸುನಿ ಅಂತಿದ್ರು. ಬಟ್ ವಿನಯ್ ಸರ್ ಮೂವಿ ಮಾಡ್ಬೇಕಾದ್ರೆ ನಾನು ಸಿಂಪಲ್ ಸುನಿ ಅಂತ ಕರೀಲಿಲ್ಲ. ಯಾಕಂದ್ರೆ ದೊಡ್ಡ ಮನೆ ಹುಡುಗನೇ ಅಷ್ಟು ಸಿಂಪಲ್ ಆಗಿರ್ಬೇಕಾದ್ರೆ ನೀನ್ ಯಾವ ಲೆಕ್ಕ ಅಂತ. ಬ್ಯಾಕ್ ಡ್ರಾಪ್ ಇಂದ ಬಂದಿದ್ರು ಅವರು ತುಂಬಾ ಸಿಂಪಲ್ ಆಗಿ ಕೂತ್ಕೊಂತಾರೆ, ಎಲ್ಲೂ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಅವ್ರನ್ನ ಶೂಟ್ ಮಾಡಕ್ಕೆ ತುಂಬಾ ಖುಷಿ ಆಯ್ತು. ಮತ್ತೆ ಇನ್ನೂ ಹೆಚ್ಚಿನ ಡೇಟ್ಸ್ ಕೊಟ್ರೆ ಇನ್ನೂ ಹೆಚ್ಚಿನ ಫಿಲಮ್ಸ್ ಅವ್ರ ಜೊತೆ ಮಾಡ್ಬೋದು. ಇದೊಂದೇ ಡ್ರೀಮ್ ಸಾಂಗ್ ಇರೋದು, ಇನ್ ಮಿಕ್ಕಿದೆಲ್ಲ ಕತೆ ಜೊತೆನೆ ಹೋಗುತ್ತೆ. ಆ hero basically musician, Sadhu sir assistant, ಅಂದ್ರೆ ರಿಯಲ್ ಸಾಧು ಸರ್ ಸ್ಟುಡಿಯೋದಲ್ಲಿ ವರ್ಕ್ ಮಾಡೋ ಸೇಮ್ ಅದೇ ರೀತಿ ಅತಿಶಯ ಅಸಿಸ್ಟೆಂಟ್. ಫೆಬ್ರವರಿ ಎಂಟು ಒಂಬತ್ತು ನಿಮ್ಗೆ ಯಾವತ್ತು ಅಕಸ್ಮಾತ್ ಗರ್ಲ್ ಫ್ರೆಂಡ್ ಇದ್ರೆ ಹದಿನಾಲ್ಕು, ಈ ರೀತಿ ನಿಮ್ಗೆ ಯಾವತ್ತು ನೋಡ್ಬೇಕು ಅನ್ಸುತ್ತೆ ನೋಡಿ ಆ ವೀಕಲ್ಲಿ.
First movie in Kannada. Definitely I hope Anuraga character ಇದು ನಿಮ್ಮ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ಕ್ಯಾರೆಕ್ಟ್ರಿಗೆ ನಾನು ಚೂಸ್ ಮಾಡಿ ಮಾಡಲಿಕ್ಕೆ ಅದಕ್ಕೆ ಅವರಿಗೆ ಏನು ಬ್ಯಾಗೇಜ್ ಇಲ್ಲ, like what I have done before, what character I have done before, ಏನೂ ಅವ್ರು ನೋಡಿಲ್ಲ. He just saw me as Anuraga when he saw me you know the first place. Please February eighth ಹೋಗಿ ನೋಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ.
Suni sir and everybody has given all of it uh, to the film, and Uh, I feel very blessed, and I thought it will be difficult, but no, uh, it wasn't. Uh, they were there all the time. Vinay had been like, uh, helping me. Do watch Ondu Sarala Prem Kathe. It's a wonderful film, and I hope you will love it.
ಹಿಂದಿನ ವರ್ಷ ಹೊಸ ವರ್ಷದ ದಿನ ಜನವರಿ ಫಸ್ಟ್ ಜಸ್ಟ್ ಒಂದು ವಿಶ್ ಮಾಡೋದ್ರ ಜೊತೆಗೆ ಅವರು ನಿಮ್ಮ ಆಶಯಗಳೆಲ್ಲ ಈಡೇರ್ಲಿ ಈ ವರ್ಷ ಅಂತ ಮೆಸೇಜ್ ಹಾಕಿದ್ರು. ನನ್ಗೆ ಎಲ್ಲಿತ್ತೋ ತಕ್ಷಣ, ಸರ್ ನನ್ನ ಹದ್ನಾ ಹದ್ನಾಲ್ಕು ವರ್ಷದ ಆಶಯ ನೀವು ಈಡೇರ್ಸ್ ಈಡೇರಿಸ್ಬೋದು ಸರ್ ಮನ್ಸ್ ಮಾಡಿದ್ರೆ ಅಂತಂದೆ. ಆ ಏನ್ ಹೇಳಿ ಮಾಡೋಣ ಅಂತಂದ್ರು. ಆ ಸರ್ ಈ ತರ ನಾನೊಂದು ಆಸೆ ಇದೆ, ಒಂದು ಮೂವಿಗೆ ಒಂದು ಸಾಂಗ್ ಬರಿಬೇಕು ಅಂತ ಅಂತ. ಐದೇ ನಿಮಿಷ ನೋಡಿ, ಐದ್ ನಿಮಿಷ ಬಿಟ್ಟು ನೋಡಿದ್ರು ಮೆಸೇಜು, ಓ ಹೌದಾ ಅಂತಂದ್ಬಿಟ್ಟು ಒಂದು ಟ್ಯೂನ್ ಕಳ್ಸ್ಬಿಟ್ರು, ಬರೀರಿ ಇದಕ್ಕೆ ಅಂತ. ನಾನು ಅದನ್ನ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. Completely I was blank, surprise, shock. Next day ಅವ್ರಿಗೊಂದು ನೀವು ನೋಡಿದ್ದು ಅದ್ರದ್ದು ಪಲ್ಲವಿ ಬರ್ದ್ ಕಳಿಸ್ದೆ, ಅವ್ರಿಗೆ ಇಷ್ಟ ಆಯ್ತು. ಆಮೇಲೆ ಮತ್ತೆ ಬರೀರಿ ಅಂತ ಎಂಕರೇಜ್ ಮಾಡಿ, ಸರ್ thanks, ತುಂಬಾ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾನೇ thanks.
Sir ಜೊತೆಲಿ ಸಿನಿಮಾ ಮಾಡೋಣ ಅಂತಂದು ಹೇಳಿದಾಗ ನಂಗೆ ತುಂಬಾ ಎಕ್ಸೈಟ್ ಆಗಿತ್ತು. ಸುನಿ ಸರ್ ಸಿನಿಮಾ ಕೊಡೋದಲ್ದೇನೆ ಇದ್ರಲ್ಲಿ ಸ್ಪೆಷಲ್ ಆಗಿ ಹನ್ನೊಂದು ಹಾಡು ಟ್ರ್ಯಾಕ್ಸ್ ಇದೆ. ಅಂದ್ರೆ ಎಂಟು ಫುಲ್ ಲೆಂತ್ ಸಾಂಗ್ಸ್ ಇದೆ, ಮೂರ್ ಬಿಟ್ ಸಾಂಗ್ಸ್ ಇದೆ. ಹಾಗಾಗಿ ಅವ್ರ ಕೆರಿಯರ್ ಕೂಡ ಒಂದು ದೊಡ್ಡ ಮ್ಯೂಸಿಕಲ್ ಸಿನಿಮಾ ಇದು, ನನ್ನ ಕೆರಿಯರ್ ಕೂಡ ದೊಡ್ಡ ಮ್ಯೂಸಿಕಲ್ ಸಿನಿಮಾ. ನಾನು ಕಾರಂಜಿ ಅಂತ ಒಂದು ಸಿನಿಮಾ ಮಾಡಿದ್ದೆ, ಆ ಸಿನಿಮಾ ಆದ ನಂತರ ಇದು ದೊಡ್ಡ ಮ್ಯೂಸಿಕಲ್ ಸಿನಿಮಾ ಇದೊಂದು.